ಹಾಯ್, ನಮಸ್ತೆ, welcome to Nandu's Life Kannada. ಇದು ಎಪ್ಪತ್ತನೇ ದಿನದ ವ್ಲಾಗು. ತುಂಬ ಜನಕ್ಕೆ ಬೇಜಾರಾಗ್ತಾ ಇರುತ್ತೆ. ಸೊ ಇವ್ರದ್ದು ಒಂದೇ ಕೆಲಸ, ಏನು ಇವ್ರು ಚೇಂಜಸ್ ಮಾಡ್ತಿಲ್ಲ, ಹಾಗೆ ಇವರು ನೋಡೋದಕ್ಕೆ ಕೂಡ ಒಂಥ ಮನೇಲಿದ್ದಂಗೆ ಇರ್ತಾರೆ, ನೀಟಾಗಿ ರೆಡಿಯಾಗಿ ಇವರು ವಿಡಿಯೋಸ್ ಮಾಡೋದಿಲ್ಲ. ಸೊ ಹೇಗಿದ್ದಾರೆ ಹಾಗೆ ಚಾನಲ್ಗೆ ಬರ್ತಾ ಇದ್ದಾರೆ, ಡಿಫ್ರೆನ್ಸ್ ಏನೂ ತೋರಿಸ್ತಿಲ್ಲ, ಬೇಜಾರಾಗ್ತದೆ. ಅವ್ರ ಚಾನಲಲ್ಲಿ ವೀಡಿಯೋಸೇ ನೋಡೋದು ಬೇಡ ಅಂತ ಅಂದ್ಕೊತಿರೋರು ಸುಮಾರು ಜನ ಇರ್ತೀರ. ಬಟ್ ನಾನು ಸುಮಾರು ವೀಡಿಯೋಸಲ್ಲಿ ಹೇಳಿದ್ದೀನಿ ಯಾಕೆ ನಾನು ಮೇಕಪ್ ಮಾಡ್ಕೋತಿಲ್ಲ. ಆ್ಯಂಡ್ ನನ್ನ ಕೆಲಸಗಳಿರೋದ್ರಿಂದ, ಹೋಟೆಲ್ ಕೆಲಸ, ಮನೆ ಕೆಲಸಗಳೆಲ್ಲ ಇರೋದ್ರಿಂದ ನನಗೆ ಆಚೆ ಹೋಗಿ ವಿಡಿಯೋಸ್ ಮಾಡೋದು ತುಂಬಾ ಕಷ್ಟ. ಜೆನ್ಯೂನಿಯಾಗಿ ನಾನು ಹೇಗಿದ್ದೀನಿ, ಎಲ್ಲಿದ್ದೀನಿ, ನಾನು ಏನು ಮಾಡ್ತಾಯಿದ್ದೀನಿ ಅದನ್ನು ಡೈಲಿ ಡೈಲಿ ತೋರಿಸೋದೇ ನನ್ನ ಒಂದು ಒಳ್ಳೆ ಇದು ಅಂತ ಹೇಳ್ಬೋದು. ಹಾಗೆಯೇ ಜೀವನದಲ್ಲಿ ಎತ್ತರಕ್ಕೆ ಬೆಳೀಬೇಕು, ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕಂದ್ರೆ ಈ ಒಂದು ಸಣ್ಣ ತಂತ್ರನ ನಾವು ಯೂಸ್ ಮಾಡಿದ್ರೆ ಸಾಕು. ಕೆಲವೇ ಕೆಲವು ದಿನಗಳಲ್ಲಿ, ಅಂದರೆ ಒಂದು ಹದಿನೈದರಿಂದ ಇಪ್ಪತ್ತು ದಿನದಲ್ಲಿ ನಮಗೆ ಅದರ ಫಲಿತಾಂಶ ಗೊತ್ತಾಗ್ಬಿಡುತ್ತೆ. ಸೊ ಏನು ಅದು ತಂತ್ರ, ಏನು ಯೂಸ್ ಮಾಡಿದ್ರೆ ನಾವು ಎತ್ತರಕ್ಕೆ ಬೆಳಿತೀವಿ. ಹಾಗೆ ಇದು ಶ್ರೀಮಂತರ ಒಂದು ಟ್ರಿಕ್ ಅಂತ ಕೂಡ ಹೇಳ್ಬೋದು. ಅಂದರೆ ಅವರು ಏನು ಒಂದು ಇದು ಮಾಡ್ತಾರೆ, ಒಂದು ತಂತ್ರ ಮಾಡ್ತಾರೆ, ಅದನ್ನು ನಾವು ಕೂಡ ಇವತ್ತು ಮಾಡೋಣ. ಸೊ ನಾನು ಈ ವಿಡಿಯೋನ ಪೂರ್ತಿ ವಿಡಿಯೋನ ನೋಡಿ, ಆವಾಗ ಗೊತ್ತಾಗುತ್ತೆ ನಿಮಗೆ ನಾವು ಜೀವನದಲ್ಲಿ ಉತ್ತಮವಾದ ಒಂದು ಸ್ಥಾನಕ್ಕೆ ಹೋಗಬೇಕು ಅಂದರೆ, ಒಂದು ಒಳ್ಳೆ ಸ್ಥಾನಕ್ಕೆ ಹೋಗಬೇಕಾದ್ರೆ ನಾವು ಏನು ಮಾಡಬೇಕು, ಹೇಗೆಲ್ಲ ಇರಬೇಕು, ಹಾಗೆ ನಾವು ಏನೇನ ಚೇಂಜಸ್ ಮಾಡಿಕೊಂಡ್ರೆ ಲೈಫಲ್ಲಿ ನಾವು ಎತ್ತರಕ್ಕೆ ಬೇಗ ಬೆಳಿತೀವಿ ಅನ್ನೋದ್ರ ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ. ಸೊ ಸೊ ನೀವೆಲ್ಲಾದರೂ ಸ್ಕಿಪ್ ಮಾಡಿದ್ರೆ ಅದ್ರ ಬಗ್ಗೆ ಗೊತ್ತಾಗೋದಿಲ್ಲ. ಸೊ ನಮ್ಗೆ ಅರ್ಧಂಬರ್ಧ ತಿಳ್ಕೊಂಡು ನಾವೇನೂ ಮಾಡೋಕ್ಕಾಗೋದಿಲ್ಲ. ಅದಕ್ಕಾಗಿ ಪೂರ್ತಿ ವಿಡಿಯೋಸ್ನ ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗಾಗುತ್ತೆ. ಪ್ರತಿದಿನ ಚಾಚು ಚಪ್ ತಪ್ಪದೆ ನನ್ನ ಕೈಯಲ್ಲಿ ಆಗಲಿ ವಿಡಿಯೋಸ್ ಮಾಡೋದಕ್ಕೆ ಆಗದೇ ಇರಲಿ, ಪ್ರತಿದಿನ ಒಂದು ಏಳರಿಂದ ಎಂಟು ನಿಮಿಷದ ವಿಡಿಯೋ ಆದರೂ ಹಾಕ್ತಿದ್ದೀನಿ. ಸೊ ಇದು ಬಂದು ನನ್ನ ನಾನು ಮಾಡ್ತಾರೋ ಒಂದು ಸಣ್ಣ ಪ್ರಯತ್ನ. ಯಾಕೆ ನಾನು ಚಾಚು ತಪ್ಪದೆ ವಿಡಿಯೋಸ್ ಹಾಕ್ತಿದ್ದೀನಿ ಅಂದರೆ, ಇವತ್ತೇನಾದರೂ ನಾನು ವಿಡಿಯೋ ಹಾಕೋದು ಬಿಟ್ಟರೆ ಮತ್ತು ನಾಳೆಗೆ ನನ್ನ ವಿಡಿಯೋ ಓಡಲಿಲ್ಲ ಅಂದರೆ, ಇಲ್ಲ ಏನಾದರೂ ಚ ಇದಾಗುತ್ತೆ, ಇವತ್ತು ಹಾಕಿದರೆ ಇನ್ನು ಸ್ವಲ್ಪ ವ್ಯೂಸ್ ಬಂದಿರೋದ ಅನ್ನೋ ಒಂದು ಇದಾಗ್ತಾ ಇರುತ್ತೆ. ಸೊ ಹಾಗೆ ಡೈಲಿ ಡೈಲಿ ವಿಡಿಯೋಸ್ನ ಹಾಕ್ತಾನೇ ಇದ್ದೀನಿ. ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ, ಪೂರ್ತಿ ವಿಡಿಯೋಸ್ನ ನೋಡಿ ಅಂತ ಕೇಳ್ಕೊಳ್ತಾ ಹೋಟೆಲ್ಗೆ ಬಂದೆ. ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮಾಡಿದೆ. ಮಾಡಿದ ಆದಮೇಲೆ ಪುದೀನ ಕೊತ್ತಂಬರಿ ಎಲ್ಲ ಎತ್ಕೊಂಡು ಆ ಹೋಟೆಲ್ ರೂಮಿಗೆ ಬಂದು ನಾನು ಬರೀ ಹಸೆ ಇದು ಕಟ್ ಮಾಡಿ ಇಟ್ಬಿಟ್ಟು, ಈರುಳ್ಳಿ ಕಟ್ ಮಾಡಿ ಇಟ್ಬಿಟ್ಟು ಹೋಗ್ಬಿಡೋಣ ಅಂದ್ಕೊಂಡೆ. ಬಟ್ ನಾನು ಪ್ಲ್ಯಾನ್ ಇದ್ದಿದ್ದೆ ಬೇರೆ, ಸ್ನಾನ ಬೇಗ ಮಾಡ್ಕೊಂಬರೋಣ, ಹೋಗೋ ಟೈಮಲ್ಲಿ ಮಾಡೋಕ್ಕಾಗೋದಿಲ್ಲ ಅಂತ ಅಂದ್ಕೊಂಡೆ. ಬಟ್ ಆದರೆ ನನಗಾಗಿದೆ ಒಂದು ಫಸ್ಟು ಕೊಟ್ ಈರುಳ್ಳಿ ಕಟ್ ಮಾಡಬೇಕು, ಆಮೇಲೆ ಟೊಮೆಟೊ ರುಬ್ಬಬೇಕು. ಸೊ ಆ್ಯಸ್ ಯೂಶುವಲ್ ಹಂಗೆ ಆಗ್ತಿತ್ತು. ಸೊ ಇನ್ನೆಲ್ಲ ರೆಡಿ ಮಾಡಿಕೊಂಡು ಇನ್ನೇನು ಸ್ನಾನಕ್ಕೆ ಹೋಗಬೇಕು ಅನ್ನೋಷ್ಟರೊಳಗಾಗಿ ಮತ್ತೆ ಅನ್ನ ನೋಡು, ಅದು ಮಾಡು ಇದು ಮಾಡು ಅಂತಿದ್ರು. ಹೇಗೋ ಅದೇ ಟೈಮ್ಗೆ ಒಂದು ಎಂಟು ಪ್ಲೇಟ್ ರೈಸ್ ಬಂದಿತ್ತು. ಅವ್ರು ಕಟ್ಟೋಷ್ಟ್ರೊಳಗಾಗಿ ಸ್ನಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗಿ ಟೀ ಎಲ್ಲ ಇಟ್ಬಿಟ್ಟು ಸ್ನಾನಕ್ಕೆ ಹೋಗಿದ್ದೆ. ಸ್ನಾನದಿಂದ ಬಂದು ರಾತ್ರಿ ಪ್ಲಾಸ್ಕ್ ಒಳಗಡೆ ಬಿಸಿ ಕುದಿಯೋ ನೀರನ್ನ ಹಾಕಿ ಇಟ್ಟಿದ್ದೆ, ಸ್ಮೆಲ್ಲೆಲ್ಲ ಹೋಗಲಿ ಅಂತ. ಅದನ್ನೆಲ್ಲ ಆಚೆ ಚೆಲ್ಲಿಬಿಟ್ಟು ಟೀ ಎಲ್ಲ ಬಸ್ಕೊಂಡು ಅಮ್ಮಗೂ ಟೀ ಕೊಡಬೇಕಾಗಿತ್ತು. ಅವ್ರಿಗೆ ಗ್ಲಾಸೆಲ್ಲ ಎತ್ತಿ ಅವ್ರಿಗೆ ಟೀ ಕೊಟ್ಟು ಹಾಕ್ಕೊಂಡು ಟೀ ಇದಕ್ಕೆ ಟೀ ಪ್ಲಾಸ್ಕಿಗೆ ಹಾಕಿ ಹಾಗೇ ಬಸ್ಕೊಂಡೆ. ಸೊ ಅಲ್ಲಿಂದ ಈಚೆ ಬಂದು ನೋಡಿದ್ರೆ ಈಚೆ ಕೂಡ ಏನೋ ಸಣ್ಣ ಪುಟ್ಟ ಇದು ಮಾಡ್ತಿದ್ರು. ಸೊ ಒಂದೊಂದು ಎತ್ತಿ ಎಲ್ಲ ಹತ್ರ ಇಡೋದು, ಗ್ಯಾಸ್ ಇದು ಗ್ಯಾಸ್ ಮೇಲೆ ಒಂದೆಲ್ಲ ತೊಗೊಂಬಂದು ಇಡೋದು, ಮತ್ತು ಕಡಲೆ ಪಪ್ಪು ಎತ್ಕೊಂಡೋಗಿಡೋದು, ಇದನ್ನೆಲ್ಲ ಮಾಡಿದೆ. ಆಮೇಲೆ ನನಗೆ ಈ ಇದು ಬಂದು ಮಿಕ್ಸಿ ಬಂದು ತುಂಬ ಗಲೀಜಾಗಿತ್ತು. ಮತ್ತು ಇನ್ನು ಅಮ್ಮ ನೀರಲ್ಲಿ ಕೈ ಇಡಬೇಕು ಅಂತ ಹೇಳಿಬಿಟ್ಟು ಫಸ್ಟು ನಾನು ಏನು ಮಾಡಿದೆ ಅಂದರೆ ಗ್ಯಾಸ್
ಇದಕ್ಕೂ ಎಲ್ಲ ಮಿಕ್ಸಿನೆಲ್ಲ ಒರೆಸಿ ನೀಟಾಗಿ ಅದನ್ನ ಇಟ್ಟೆ. ತಲೆ ಆರು ಕೂಡ ಆರಲಿಲ್ಲ, ನನ್ನ ನೀರು ಕೂಡ ಒಂದು ಚೂರು ಕೂಡ ಕಡಿಮೆ ಆಗಿರಲಿಲ್ಲ. ಸೊ ಹಾಗೆ ತಲೆ ಗಂಟಾಕೊಂಡು ಹೊರಟೋದೆ. ಹೋಟೆಲ್ ಹತ್ರ ಹೋಗಿ ಮತ್ತೆ ಮನೆಗೆ ಬಂದೆ. ಅಂಗಡಿಯಲ್ಲಿ ಚಿಕ್ಕಮ್ಮ ಇರಲಿಲ್ಲ. ಚಿಕ್ಕಮ್ಮ ಅವ್ರ ಅಂಗಡಿಯಲ್ಲಿ ಒಂದು ಐದು ನಿಮಿಷ ಇದ್ದೆ. ಆಮೇಲೆ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಇನ್ನು ಮನೆಗೆ ಬರೋಷ್ಟರೊಳಗಾಗಿ ಎ ಬಂದ್ವಿ ಒಂದೂವರೆಗೆಲ್ಲ. ಅಮ್ಮಗೆ ಮುದ್ದೆ ಎತ್ಕೊಂಬರಕ್ಕೆ ಹೋಗಿ ಮತ್ತೆ ಹೋಗಿ ಸ್ವಲ್ಪ ಹೊತ್ತು ಅಂಗಡಿಯಲ್ಲಿ ಇದ್ಬಿಟ್ಟು ಬಂದು ಆಗಿತ್ತು ಒಂದು ಎರಡು ಎರಡೂವರೆ ಆಗಿತ್ತು. ಅವಾಗ ಬಂದು ಮುದ್ದೆಗೆ ಅನ್ನಕ್ಕೆ ಮತ್ತು ಸಾಂಬಾರಿಗೆ ಇಟ್ಟೆ. ಕುಕ್ಕರ್ನ ಅಲ್ಲಿ ಮತ್ತೆ ತೊಳ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ ಅಂತ ಹೇಳಿ ಇಲ್ಲೇ ತಂದಿಟ್ಕೊಂಡು ತರಕಾರಿ ಎಲ್ಲ ಕಟ್ ಮಾಡಿ ಬೇಳೆ ಟೊಮೆಟೊ ಎಲ್ಲ ನಾನು ಗ್ರು ಸ್ಮ್ಯಾಶ್ ಮಾಡುವಷ್ಟು ಟೈಮ್ ಇಲ್ಲ ಅಂತ ಹೇಳಿಬಿಟ್ಟು ನಾನೇನು ಮಾಡಿದೆ ಅಂದರೆ ಟೊಮೆಟೊ ಈರುಳ್ಳಿ ಎಲ್ಲದನ್ನೂ ಸಣ್ಣ ಸಣ್ಣ ಕಟ್ ಮಾಡಿ ಸಾಂಬಾರು ಪುಡಿನೂ ಹಾಕ್ಬಿಟ್ಟು ಕುಕ್ಕರಲ್ಲಿ ಬೇಯೋಕ್ಕಿಡೋಣ ಅಂದ್ಬಿಟ್ಟು ರೆಡಿ ಮಾಡಿಕೊಂಡೆ. ಸೊ ನಾನು ಅಡುಗೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ನನ್ನ ಚಿಕ್ಕ ಮಗಳು ಬಂದಳು, ನನ್ನ ತಂಗಿ ಮಗಳು, ನನಗೆ ಟೀ ಬೇಕು ಕಾಫಿ ಬೇಕು ಅಂತ. ಬಟ್ ಅವಳು ಅಲ್ಲಿ ಮೇಲೆ ಕೂತ್ಕೊಂಡಾಗ ನಂಗೆ ತುಂಬ ಭಯ ಆಗುತ್ತೆ, ಅವಳೇ ಹತ್ತು ಬಿಡ್ತಾಳೆ. ಆದರೂ ಒಂದು ಟೆನ್ಷನ್ ಇದ್ದೇ ಇರುತ್ತೆ ನನಗೆ. ಸೊ ಎಲ್ಲಿ ಬಿದ್ದೋಗ್ಬಿಡ್ತಾಳೆ, ಇವಳನ್ನ ನೋಡ್ಕೊಂಡು ಮಾಡೋಕ್ಕಾಗೋದಿಲ್ಲಪ್ಪ ಅಂತ ಕಷ್ಟಪಟ್ಟು ಅವಳನ್ನ ಇಟ್ಕೊಂಡು ಅಡುಗೆ ಮಾಡಿಕೊಂಡೆ. ಅನ್ನಕ್ಕೆಲ್ಲ ಇಟ್ಕೊಂಡು ಪಾತ್ರೆ ಎಲ್ಲ ಜಾಸ್ತಿ ಇದ್ದರಿಂದ ಸ್ವಲ್ಪ ಸ್ವಲ್ಪನೇ ಉಜ್ಜೋಣ. ಮತ್ತು ಆಚೆ ಇದಿತ್ತು ಪ್ಲ್ಯಾನ್ ಇದ್ದಿದ್ದೇ ನಂದು ಚೇಂಜು. ಇಲ್ಲಿ ಅಡುಗೆ ಇಟ್ಬಿಟ್ಟು ಪಾತ್ರೆ ಎಲ್ಲ ಉಜ್ಜಿಬಿಟ್ಟು ಆಚೆ ಹೋಗಿ ಮತ್ತೆ ನಾನು ಪಾತ್ರೆ ಉಜ್ಜೋಷ್ಟ್ರೊಳಗಾಗಿ ಸ್ಕೂಲ್ಗೆ ಪಾತ್ರೆ ಉಜ್ಜಿಬಿಟ್ರೆ ಸ್ಕೂಲ್ಗೆ ಹೋಗಿ ಬಂದು ಆಮೇಲೆ ಬೇಕಾದ್ರೆ ರೂಮ್ ಒರೆಸ್ಕೋಬೋದು, ಬಟ್ಟೆ ಒಗೆಯೋಣ ಅಂದ್ಕೊಂಡೆ. ಬಟ್ ಎಲ್ಲ ಪ್ಲ್ಯಾನು ನಂದು ಉಲ್ಟಾ ಆಗಿತ್ತು. ಅಡುಗೆ ಮನೆಯಲ್ಲೇ ಮೂರುವರೆ ಆಗೋಯಿತು. ಸೊ ಅಲ್ಲಿಂದ ಹೋಗಿ ಸ್ಕೂಲಿಂದ ಮಗುನ ಕರ್ಕೊಂಬರೋಷ್ಟ್ರೊಳಗಾಗಿ ಹನ್ನೊಂದು ಗಂಟೆ, ಸಾರಿ ಮೂರು ಮೂರು ಮುಕ್ಕಾಲು. ಸೊ ಅಂಗಡಿ ಸ್ವಲ್ಪ ಹೊತ್ತು ಚಿಕ್ಕಮ್ಮ ಮನೆ ಹತ್ರ ಹೀಗೆ ಮಾತಾಡ್ಕೊಂಡು ಅಲ್ಲೇ ಇದ್ದೋದೆ. ಅವಾಗ ಆಯಿತು ಮನೆಗೆ ಬರೋಷ್ಟ್ರೊಳಗೆ ನಾಲ್ಕೂವರೆ. ಅವಾಗ ಬಂದು ಊಟ ಮಾಡಿದೆ. ಊಟ ಮಾಡಿಬಿಟ್ಟು ಮತ್ತೆ ಮೇಲೆ ಹೋಗೋಣ ಅಂದ್ಕೊಂಡ್ರೆ ನನಗೆ ನನ್ನ ಕೈಲಿ ಆಗಲೂ ಇಲ್ಲ. ಸರಿ ಹೇ ಅಂದ್ಕೊಂಡೆ, ಬೇಡ ಹೇಗೆ ನಾಳೆ ಮಾಡ್ಕೊಳ್ಳೋಣ ಅಂತ. ಬಟ್ ನಾಳೆ ಏನಪ್ಪ ಪ್ಲ್ಯಾನ್ ಇದೆ ನಮ್ಮದು ಅಂದರೆ, ಅಂದರೆ ಶನಿವಾರದ ಪ್ಲ್ಯಾನ್ ಏನಿದೆ ಅಂದರೆ ನಮ್ಮದು, ನಾವು ಬಂದು ಮಂತ್ರ, ನಾನು ಲಾಸ್ಟ್ ವಿಡಿಯೋದಲ್ಲಿ ಕೂಡ ಹೇಳಿದ್ದೆ, ಮಂತ್ರಾಲಯಕ್ಕೆ ಹೋಗಬೇಕು, ಬಟ್ ಹೋಗೋಕ್ಕಾಗ್ತಿಲ್ಲ ಅಂತ. ಸೊ ಹೆಂಗಾಗ್ಬಿಟ್ಟಿದೆ ಅಂದರೆ ಯಾವಾಗ ಏನು ಪ್ಲ್ಯಾನ್ ಮಾಡಿಕೊಂಡು ಹೋಗ್ತೀವೋ ಗೊತ್ತಾಗ್ತಿಲ್ಲ. ಸೊ ಅಂದ್ಕೊಂಡಿದ್ದೀವಿ ಮಂತ್ರಾಲಯಕ್ಕೆ ಹೋಗಬೇಕು ಅಂತ. ಇನ್ನು ಹೋದರೆ ಬಟ್ಟೆ ಎಲ್ಲ ಹಾಗೆ ಇದ್ದೋಗುತ್ತೆ ಅಂತ ಅಂದ್ಕೊಂಡು, ಬಟ್ ನಾನು ಅದನ್ನು ಹೇಳಿದೆ, ಬೆಳಗ್ಗೆ ನಾನು ಸ್ವಲ್ಪ ಹೋಟೆಲ್ ಹತ್ರ ಇರೋದಿಲ್ಲ, ಬೇಗ ಬರ್ತೀನಿ ಅಂತ. ಕೆಲವೊಂದಷ್ಟು ಮೈಂಡಲ್ಲಿ ಸೆಟ್ ಮಾಡಿ ಇಟ್ಕೊಂಡಿದ್ದೀನಿ, ಹೀಗೀಗೆ ಕೆಲಸ ನಂದು ಆಗಬೇಕು ಅಂತ. ಸೊ ಅಂದ್ಕೊಂಡು ಮಲಗಿದ್ರೆ ಆ ಟೈಮ್ ಕರೆಕ್ಟಾಗಿ ಎದ್ದೇಳ್ತೀನಿ ಅನ್ನೋ ಒಂದು ನಂಬಿಕೆ ಇದೆ. ಸೊ ಆ್ಯಸ್ ಯೂಶ್ವಲ್ ನಂದು ಏನು ನಂದು ರೊಟೀನ್ ಇದೆ, ಆ ರೊಟೀನ್ನ ನಾನು ಮಾಡ್ಕೊಳ್ಳೋಣ ಅಂತ. ಸೊ ನನ್ನ ಪ್ಲ್ಯಾನ್ ಇರೋದೇ ಬೆಳಗ್ಗೆಗೆ ಎದ್ದು ಎಷ್ಟು ಕೆಲಸ ಮುಗಿಸ್ಕೋಬೇಕು, ಹೋಗೋಷ್ಟ್ರೊಳಗಾಗಿ ಏನು ಪೆಂಡಿಂಗ್ ಇಟ್ಟಿರಬಾರ್ದು, ಎಲ್ಲ ಮುಗಿಸ್ಕೊಂಡು ಹೋಗಬೇಕು ಅನ್ನೋದು ನಾನು ಒಂದು ಇದನ್ನು ಹಾಕಿಟ್ಕೊಂಡಿದ್ದೀನಿ. ಸೊ ಅದರ ಪ್ರಕಾರನೇ ಎದ್ದರೆ ಪಕ್ಕ ಎಲ್ಲ ಕೆಲಸನೂ ಮುಗ್ದೋಗುತ್ತೆ. ಸೊ ಇನ್ನು ಅನ್ನ ಗಂಜಿ ಬಸಿಬೇಕಾಗಿತ್ತು, ಟೀ ಇಟ್ಟಿದ್ದೆ. ಅವಳು ಟೀ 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 ಅಂತ ಕೇಳ್ತಾನೆ ಇದ್ಲು. ಅಜ್ಜಮ್ಮ ಅವರು ಪಾಪ ಟೀ ಕಾಫಿ ಇಲ್ಲ ಅಂದರೆ ಇರೋದಿಲ್ಲ. ಸೊ ನಾನು ಅನ್ನದ ಗಂಜಿ ಎಲ್ಲ ಬಸ್ದುಬಿಟ್ಟು ಒಲೆ ಮೇಲೆ ಇಟ್ಟು ಟೀ ಬಸ್ದು, ಇವಳಿಗೂ ಟೀ, ನನ್ನ ತಂಗಿ ಮಗಳಿಗೂ ಟೀ ಕೊಟ್ಬಿಟ್ಟು ನಾನು ಟೀ ಕುಡ್ಕೊಂಡು ನೆಕ್ಸ್ಟು ಸ್ಕೂಲ್ ಹತ್ರ ಹೋಗೋಣ ಅಂತ ಹೇಳಿ ಹೋದೆ. ಆ ಕ್ಯೂಟ್ ಟೀ ಒಂಥರ ಮುದ್ದಾಗಿದ್ದಾಳೆ, ಎಷ್ಟೇ ನೋವಿದ್ರೂ ಕೂಡ ಮರ್ತೋಗ್ಬಿಡ್ತೀನಿ ನಾನು, ನನಗೆ ಏನೂ ಯೋಚನೆನೇ ಇರೋದಿಲ್ಲ. ಸೊ ಈ ಕುಕ್ಕರಲ್ಲಿ ಒಗ್ಗರಣೆಗೆ ಹಾಕೋಣ ಅಂದ್ಬಿಟ್ಟೆ ಪಾತ್ರೆಲಿಟ್ಟೆ, ಬಟ್ ಕುಕ್ಕರಲ್ಲೇ ಹಂಗೆ ಹಾಕಿದೆ. ಯಾಕಂದರೆ ಇನ್ನು ಮತ್ತೆ ಪಾತ್ರೆಗೆ ಹಾಕಿ ಪಾತ್ರೆಗೆ ಸಾಂಬಾರು ಸಾಕಾಗಲಿಲ್ಲ ಅಂದರೆ ಆಗಲ್ಲ ಅಂದ್ಬಿಟ್ಟು ಕುಕ್ಕರಲ್ಲೇ ಇಟ್ಬಿಟ್ಟು, ಕುಕ್ಕರು ಕಡಿಮೆ ಇಟ್ಟು ಸಾಂಬಾರು ಕುದೀಲಿ ಅಂತ ಹೇಳಿ ಕುಕ್ಕರ್ ಕಡಿಮೆ ಇಟ್ಬಿಟ್ಟು ಇನ್ನು ಸ್ಕೂಲ್ ಹತ್ರ ಹೊರಟೆ ನಾನು. ಸೊ ದಯವಿಟ್ಟು ಪೂರ್ತಿ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ತುಂಬ ಕಷ್ಟಪಟ್ಟು ನಾನು ವೀಡಿಯೋಸ್ನ ಮಾಡ್ತಾಯಿದ್ದೀನಿ. ಇನ್ನು ಟೀ ಎಲ್ಲ ಮಾಡಿ ಕುಡ್ದಿದ್ದಾದಮೇಲೆ ಯಜಮಾನ್ರು ನಾನು ನೀನು ಇಬ್ಬರು ಸೇರಿ ಪಾತ್ರೆ ಉಜ್ಕೊಳ್ಳೋಣ ಅಂತ ಹೇಳಿದ್ರು. ಬಟ್ ಅವ್ರಿಗೂ ಬ್ಯಾಕ್ ಪೇಯ್ನ್ ಇರೋದ್ರಿಂದ ಒಬ್ರು ಉಜ್ಕೊಂಡ್ರು ಒಬ್ರು ತೊಳ್ಕೊಬೋದು ಅಂತ ಹೇಳಿ ನಾನು ಒಂದು ಫಸ್ಟು ಒಂದು ಬಕೆಟ್ ಉಜ್ಕೊಂಡು ಅದಕ್ಕೆ ಅವಲಕ್ಕಿ ಹಾಕಿ ನೀಟಾಗಿ ತೊಳೆದ್ಬಿಟ್ಟು ಅವಲಕ್ಕಿ ಹಾಕಿ ತೊಳೆದು ಸೈಡ್ಗಿಟ್ಟೆ. ಸೊ ಪಾತ್ರೆ ಉಜ್ಜೋಕ್ಕೆ ಅಂತ ಕುತ್ಕೊಂಡೆ. ಬಟ್ ಅವ್ರು ಹೇಳಿದ ನನಗೆ ಒಂದೇ ಮಾತು, ಏನಪ್ಪ ಅಂದರೆ ನಾವು ಅವತ್ತೊಂದು ಅವತ್ತು ಉಜ್ಕೊಂಬಿಡೋಣ, ಅಂದರೆ ಇಬ್ಬರು ಸೇರಿ ಮಾಡ್ಕೊಳ್ಳೋಣ, ನನಗೆ ಬೆನ್ನು ನೋವು ಇರೋದಿಲ್ಲ ಅಂತ. ಸೊ ಓಕೆ, ನಾನು ಒಂದೊಂದು ದಿನ ಬೇಗನೆ ಕೆಲಸ ಮಾಡಿರ್ತೀನಿ, ಬಟ್ ಆದರೂ ನನ್ನ ಕರಿ ನಾನು ಮಾಡಿಕೊಡ್ತೀನಿ ಅಂತ ಹೇಳಿದೆ. ಸೊ ನಾನು ಆವಾಗಲೇ ಹೇಳ್ದಂಗೆ ಪೂರ್ತಿ ವಿಡಿಯೋನ ನೋಡಿ ನಿಮಗೆ ಗೊತ್ತಾಗುತ್ತೆ ಏನು ಟ್ರಿಕ್ ಯೂಸ್ ಮಾಡಬೇಕು ಅಂತ. ಸೊ ಇನ್ನೂ ಹೇಳಿಲ್ಲ ಅಂದರೆ ಬೈಕು ಅಂತಾರೆ, ನಿಮ್ಮ ವಿಡಿಯೋಸಲ್ಲಿ ಏನೂ ಇರೋದಿಲ್ಲ ಅಂತ. ಏನಪ್ಪ ನಾವು ಏನು ಟ್ರಿಕ್ ಯೂಸ್ ಮಾಡಬೇಕಂದ್ರೆ, ಎಷ್ಟು ನಾವು ತಾಳ್ಮೆಯಿಂದ ಇರ್ತೀವೋ ಅಷ್ಟು ಬೇಗ ನಮ್ಮ ಕೆಲಸ ಆಗುತ್ತೆ. ಅಂದರೆ ಇನ್ನೊಬ್ರ ಹತ್ರ ಹೋಗಿ ನಾನು ಈ ಕೆಲಸ ಮಾಡ್ತಾಯಿದ್ದೀನಿ ಅಂತ ಹೇಳ್ಕೊಂಬರೋದು, ನಂದು ಇಷ್ಟು ರೀಚ್ ಆಯಿತು ಅಷ್ಟು ಇದಾಯಿತು ಅಂತ ಹೇಳ್ಕೊಳ್ಳೋದು. ಬಟ್ ಇದನ್ನೆಲ್ಲ ನಾವು ಕಂಟ್ರೋಲ್ ಮಾಡ್ಕೊಳ್ತಾ ಬಂದಾಗ, ಹಾಗೆ ಯಾರು ಏನೇ ಅಂದರೂ ಸಡನ್ನಾಗಿ ಕೋಪ ಮಾಡ್ಕೊಳ್ದೆ ನಾವು ಕಂಟ್ರೋಲ್ಡ್ ಆಗಿದ್ದಾಗ ಏನಾಗುತ್ತೆ ಅಂದರೆ, ಅದು ನಮಗೆ ತಾಳ್ಮೆ ಅನ್ನೋದು ತಾಳ್ಮೆ ಅನ್ನೋದು ನಮ್ಮ ಜೀವನದಲ್ಲಿ ಒಂದು ಭಾಗನೇ ಆಗ್ಬಿಟ್ಟಿರುತ್ತೆ. ಸೊ ಏರಿಳಿತಗಳು ಜೀವನದಲ್ಲಿ ಅಪ್ ಆ್ಯಂಡ್ ಡೌನ್ಸ್ ಆದಾಗ ನಮಗೆ ಕೋಪ ಬರೋದಿಲ್ಲ ಆ್ಯಂಡ್ ದುಡ್ಕೋ ನಿರ್ಧಾರ ಇರೋದಿಲ್ಲ. ಇದೆಲ್ಲದನ್ನು ಬ್ಯಾಲೆನ್ಸ್ಡ್ ಮಾಡೋ ಒಂದು ಮೈಂಡ್ ನಮ್ಮ ಮೈಂಡ್ ಸೆಟ್ಟಲ್ಲಿರುತ್ತೆ. ಯಾಕೆ ಅಂದರೆ ನಾವು ಜಾಸ್ತಿ ಒಂದು ಇದಕ್ಕೆ ಹೋದಾಗ ನಮ್ಮ ಮೈಂಡ್ ನಮ್ಮ ಮಾತು ಕೇಳದೆ ಅನಾಹುತಗಳಾಗೋ ಒಂದು ಚಾನ್ಸಸ್ ಇರುತ್ತೆ. ಸೊ ನಮ್ಮ ನಮ್ಮನ್ನು ಆಲ್ರೆಡಿ ನಮ್ಮ ಅಪ್ಪ ಅಮ್ಮ ಒಂದು ಮುದ್ದಾಗಿ ಸಾಕಿ ನಮ್ಮನ್ನು ಇದು ಮಾಡಿಬಿಟ್ಟಿರ್ತಾರೆ. ಸೊ ಅದೇ ಇದರಲ್ಲಿ ಇರ್ತೀವಿ, ಎಲ್ಲನೂ ಹಾಗೆ ನಡಿಬೇಕು ಅಂತ ಇರುತ್ತೆ. ಬಟ್ ಜೀವನನೇ ಚೇಂಜ್ ಅಲ್ವಾ, ಜೀವನ ಇರೋದೇ ಒಂಥರ, ನಮಗೆ ತೋರಿಸೋದೇ ಒಂಥರ, ಮತ್ತು ನಮ್ಮ ಜೀವನದಲ್ಲಿ ನಡೆಯೋದೇ ಒಂಥರ ಹಂಗಿರುತ್ತೆ. ಸೊ ಅದಕ್ಕೆ ಜೀವನದಲ್ಲಿ ಬಹು ಮುಖ್ಯವಾದ ಒಂದು ಪಾರ್ಟ್ ಅಂದರೆ ಅದು ತಾಳ್ಮೆ. ಜೀವನದಲ್ಲಿ ತುಂಬ ಇಂಪಾರ್ಟೆಂಟ್. ಪ್ರತಿ ಒಬ್ಬ ಮನುಷ್ಯನು, ಅಂದರೆ ಶ್ರೀಮಂತ ಮನುಷ್ಯ ಆಗಿರಲಿ ಬಡವ್ರ ಮನುಷ್ಯರಾಗಿರಲಿ, ಅವರು ಫಾಲೋ ಅಪ್ ಮಾಡೋದೇ ಫಸ್ಟ್ ಆಫ್ ಆಲ್ ಈ ಒಂದು ತಾಳ್ಮೆನ. ಎಷ್ಟು ಅವರು ತಾಳ್ಮೆಯಿಂದ ಇರ್ತಾರೆ ಅವ್ರ ಕೆಲಸ ಅಷ್ಟಾಗಿರುತ್ತೆ. ಹಾಗೆ ಅವರು ಏನೇ ಕೆಲಸ ಮಾಡ್ತಾಯಿದ್ರೆ ಕೂಡ ಇನ್ನೊಬ್ರ ಹತ್ರ ಹೋಗಿ ಹೇಳ್ಕೊಂಡು ಬರೋದಿಲ್ಲ, ಅಂದರೆ ನಾನು ಈ ಕೆಲಸ ಮಾಡ್ತಾಯಿದ್ದೀನಿ ಅಂತ ಹೇಳ್ಕೊಂಡು ಬರೋದಿಲ್ಲ. ನಾವು ಕೂಡ ಅದನ್ನ ಫಾಲೋ ಅಪ್ ಮಾಡಿದ್ರೆ ಇವತ್ತಲ್ಲ ನಾಳೆ ನಮ್ಮ ಕೆಲಸ ಸಕ್ಸಸ್ ಆಗುತ್ತೆ ಆ್ಯಂಡ್ ಬೇಗ ಸಕ್ಸಸ್ ಆಗುತ್ತೆ. ಯಾಕಂದರೆ ಈ ಅಳ್ಸೋರು ಹಾಡ್ಕೊಳ್ಳೋರು ಯಾರೂ ಇರೋದಿಲ್ಲ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ದಯವಿಟ್ಟು ಪೂರ್ತಿ ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ನಿಮಗೆ ಅಂತೂ ಈ ಮಾತು ತುಂಬ ಇಷ್ಟ ಆಗಿರುತ್ತೆ. ಯಾರಿಗೆಲ್ಲ ಈ ಮಾತು ಇಷ್ಟ ಆಯಿತು ನನಗೆ ಕಾಮೆಂಟ್ ಮುಖಾಂತರ ತಿಳಿಸ್ಬೋದು, ಈ ಮಾತು ಹಂಡ್ರೆಡ್ ಪರ್ಸೆಂಟೇಜ್ ನಿಜ ಅಂತ. Thank you so much. ಹೀಗೆ ಡೈಲಿ ವ್ಲಾಗ್ಸ್ ಜೊತೆ ನಾನು ನಿಮಗೆ ಸಿಗ್ತಾ ಇರ್ತೀನಿ. Thank you all, love you all, bye bye.